ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಕೆಲವೊಂದಿಷ್ಟು ಜನ, ಇದರಲ್ಲಿ ಹೆಣ್ಮಕ್ಳು ಬರ್ತಾರೆ, ಗಂಡ್ಮಕ್ಳು ಬರ್ತಾರೆ, ತುಂಬಾ ಕ್ರೂರಿಯಾಗಿ ಬಿಹೇವ್ ಮಾಡ್ತಾರೆ. ತುಂಬಾ ಕ್ರೂರಿ ಅಂದ್ರೆ ಅದನ್ನ I think ನೀವು ನೋಡಿರ್ತೀರಾ, ಕೆಲವೊಂದಿಷ್ಟು ಮನೆಗಳಲ್ಲಿ ನೋಡಿರ್ತೀರಾ, ಕುಡಿಯೋದು, ಹೊಡೆಯೋದು, ರೋಡಿಗೆ ಬರುವಂತದ್ದು, ತುಂಬಾ ಕೇವಲವಾಗಿ ನಡ್ಕೊಳ್ಳುವಂಥದ್ದು. ಈ ತರದ್ ಯಾಕೆ ಮಾಡ್ತಾರೆ, ಇದಕ್ಕೆ ರೀಸನ್ ಏನು, ಇದ್ರ ಬಗ್ಗೆ ಡಿಸ್ಕಷನ್ ನಾನು ಪ್ರತಿ ಕೌನ್ಸಿಲಿಂಗ್ ಅಲ್ಲಿ ಕೂಡ ಕೇಳ್ತೀನಿ. ಸರ್, ನನ್ ಗಂಡ ಸರಿ ಇಲ್ಲ, ಕುಡಿತಾನೆ, ತುಂಬಾ ನಮ್ಗೆ ಹಿಂಸೆ ಕೊಡ್ತಾನೆ, ಹೆಂಡತಿ ಸರಿ ಇಲ್ಲ, ರೋಡಿಗೆ ಹೋಗ್ತಾಳೆ, ಜಗಳಗಳನ್ನ ಮಾಡ್ತಾಳೆ, ನಾವು ಸುಮ್ನಿದ್ರು ಅಕ್ಕಪಕ್ಕದ ಮನೆಯವ್ರಿಗೆ ಏನೋ ಬೆಂಕಿ ಜಗ, ಈ ತರದೆಲ್ಲ ಕೇಳಿದೀನಿ ನಾನು. ಕೌನ್ಸಿಲಿಂಗ್ ಅಲ್ಲಿ ಸೊಲ್ಯೂಷನ್ ಕೂಡ ಮಾಡಿದೀನಿ. ಸೊ ಎಷ್ಟೋ ಜನಗಳಲ್ಲಿ ಇದು ಡೌಟ್ಸ್ ಇರುತ್ತೆ, ಯಾಕೆ ಹಿಂಗ್ ಮಾಡ್ತಾರೆ, ಮನುಷ್ಯತ್ವ ಇರಲ್ವಾ ಅವ್ರಿಗೆ, ಅದೆಲ್ಲ ಕೇಳ್ತಾರೆ. ಸೊ ಇದು ಮನುಷ್ಯತ್ವದ ಮೇಲೆ ಡಿಪೆಂಡ್ ಆಗುತ್ತಾ ಏನು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ನೋಡಿದ ಮೇಲೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡಿ ಅಂಡ್ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಇಷ್ಟ ಆದ್ರೆ. ಓಕೆ, ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ನೋಡಿ, ಯಾವ ವ್ಯಕ್ತಿ ಇವತ್ತು ಚೆನ್ನಾಗಿ ಬದುಕ್ತಿದ್ದಾನೆ, ಇನ್ನೊಬ್ಬ ವ್ಯಕ್ತಿ ಚೆನ್ನಾಗಿ ಬದುಕ್ತಾ ಇಲ್ಲ. ಇದೇನಾಗತ್ತೆ ಗೊತ್ತಾ, ಚೆನ್ನಾಗಿ ಬದುಕ್ತಾ ಇರೋ ಒಬ್ಬ ವ್ಯಕ್ತಿ ಒಂದ್ ಸೈಡು, ಚೆನ್ನಾಗಿ ಬದುಕ್ತಾ ಇಲ್ದೇ ಇರೋ ವ್ಯಕ್ತಿ ಇನ್ನೊಂದ್ ಸೈಡ್ ನೋಡಿದಾಗ ಅವರು ನೋಡಿ, ಯಾವ್ದೇ ಒಂದು ಥಾಟ್ ಪ್ರೊಸೆಸ್ ಆಗ್ಲಿ ಅಥವಾ ಮೈಂಡ್ ಅಲ್ಲಿ ನಮ್ಗೇನ್ ಫೀಡ್ ಆಗತ್ತೆ, ನಾವೇನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಹೋಗುತ್ತೆ. ಒಬ್ಬ ಚೆನ್ನಾಗಿ ಬಾಳಿ ಬದುಕುವಂತ ವ್ಯಕ್ತಿ ಬಾಳಿ ಬದುಕ್ತಾ ಇದ್ದಾನೆ ಸ್ಟಿಲ್ ಅಂಡ್ ಬಾಳಿ ಬದುಕ್ ಹೋಗಿದಾರೆ ಅಂತ ಹೇಳಿದ್ರೆ ಅವರು ಬದುಕನ್ನ ಅರ್ಥ ಮಾಡ್ಕೊಂಡಿರುವಂತ ರೀತಿ ಕರೆಕ್ಟ್. ಈಗ ನೀವು ಒಂದು ಯಾವ್ದೋ ಒಂದು ವಸ್ತು ಕೊಟ್ಟಿರ್ತೀವಿ ಅನ್ಕೊಳ್ಳೋಣ, ಆ ವಸ್ತುನ ಹೇಗೆ ಅರ್ಥ ಮಾಡ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ ವಸ್ತು ನಿಮಗೆ ಹೇಗೆ, ನೀವು ಅದನ್ನ ಹೇಗೆ ವರ್ಣನೆ ಮಾಡ್ತೀರಾ, ಅದ್ರ ಉಪಯೋಗ ಅದೇನು ಎತ್ತ ಎಲ್ಲ ಡೀಟೇಲ್ಸ್ ಗೊತ್ತಾಗತ್ತೆ ಯಾವಾಗ ನಿಮ್ಗೆ ಅದರ ಬಗ್ಗೆ ನಿಮ್ಗೆ ಅರ್ಥ ಆದಾಗ. ಸೇಮ್ ಆಸ್ it is ಬದುಕು ನಿಮಗೆ ಹೆಂಗ್ ಅರ್ಥ ಆಗತ್ತಲ್ಲ ಅದ್ರ ಮೇಲೆ ಮನುಷ್ಯ ಯೋಚನೆ ಮಾಡ್ತಾನೆ, ಅದ್ರ ಮೇಲೆ ಮನುಷ್ಯ ಬಿಹೇವ್ ಮಾಡಕ್ ಶುರು ಮಾಡ್ತಾನೆ, ಅದ್ರ ತಕ್ಕ ಹಾಗೇನೆ ಮನುಷ್ಯ ಬದುಕ್ತಾ ಹೋಗ್ತಾನೆ. ಈಗ ನೀವು ಅನ್ಬೋದು, ಸರ್ ಹಂಗಿದ್ಮೇಲೆ ಹೆಂಗ್ ಅವ್ರಿಗೆ ಯಾಕೆ ಹಂಗ ಅರ್ಥ ಆಗತ್ತೆ, ರೈಟ್? ಅವರ ಥಾಟ್ ಪ್ರೊಸೆಸ್ ಹೆಂಗ್ ಯಾಕೆ ಅರ್ಥ ಆಗತ್ತಂದ್ರೆ, ಸೊ ಕೆಲವರು ಇರ್ತಾರೆ ಈಗ ತುಂಬಾ ಕ್ರೂರಿಯಾಗಿ ನಡ್ಕೊಳ್ಳುವಂತ ಜನ, ಈ ಲೈಫ್ ಒಂದ್ಸಲ ಸಿಗುತ್ತೆ, ಎಂಜಾಯ್ ಮಾಡ್ಬೇಕು, ತಿನ್ಬೇಕು, ಸಿಕ್ ಸಿಕ್ಕವ್ರಿಗೆ ಮೋಸ ಮಾಡಬೇಕು, ಹಿಂಗೆ ನಡ್ಕೊಳ್ಬೇಕಂತ ಅನ್ಸುತ್ತೆ. Because ಈ ಸಿಕ್ಕಿರ್ತಕ್ಕಂಥ ಜೀವನ ಬದುಕನ್ನ ಅರ್ಥ ಮಾಡ್ಕೊಳ್ಳುವಂತ ರೀತಿ ಹಂಗೆ ಇರುತ್ತೆ. ಅರ್ಥ ಆದ್ಮೇಲೆ ತಾನೇ ಭಾವನೆಗಳು ಹುಟ್ಟೋಕ್ ಸಾಧ್ಯ. ಭಾವನೆ it means what? Thought process. ಅರ್ಥ ಆದ್ಮೇಲೆ ನೀವೆಲ್ಲ ಹುಟ್ಟೋಕ್ ಸಾಧ್ಯ, ಕರೆಕ್ಟ್? ಈಗ ಯೋಚನೆಗಳು ಹೆಂಗ್ ಬರೋಕ್ ಸಾಧ್ಯ ಅಂದ್ರೆ, ನೀವ್ ಯಾವ್ದೇ ಒಂದು ಸಿಚುವೇಶನ್ ಅರ್ಥ ಮಾಡ್ಕೊಂಡಾಗ ಅದು ಬರೋಕ್ ಸಾಧ್ಯ. ಪರಿಸ್ಥಿತಿಗಳನ್ನ, ವಸ್ತುಗಳನ್ನ, ವ್ಯಕ್ತಿಗಳನ್ನ ಅರ್ಥ ಮಾಡ್ಕೊಂಡ್ಮೇಲೆ ಅವ್ರ ಮೇಲೆ ನಿಮ್ಗೆ ಯೋಚನೆಗಳು ಬರೋಕ್ ಸಾಧ್ಯ. ಇದು ಡಿಪೆಂಡ್ ಹಿಂಗ್ ಹೋಗುತ್ತೆ, ರೈಟ್? ಕ್ರೂರವಾಗಿ ಬದುಕುವಂತ ವ್ಯಕ್ತಿಗಳು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ರೀತಿ. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಒಬ್ಬ ಸನ್ಯಾಸಿ, ಇನ್ನೊಬ್ಬ ಸಂಸಾರಿ, ಇಬ್ಬರ ನಡುವೆ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ಸನ್ಯಾಸಿ ಇದ್ದಾರೆ ಅನ್ಕೊಳ್ಳೋಣ. ಸನ್ಯಾಸತ್ವ ಅಂದ್ರೆ ಏನು? ಅವರು ಬದುಕನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಹೆಂಗೆ? ದೇವರು ಕೊನೆಯದಾಗಿ ನಾವೆಲ್ಲರೂ ಕೂಡ ಎಲ್ಲಿಗೆ ಹೋಗ್ತೀವಿ? ದೇವರಲ್ಲಿ ಮೊರೆ ಹೋಗುವಂಥದ್ದೇ ಬದುಕು ಅಂತ ಅವ್ರು ಅನ್ಕೊಂಡಿರ್ತಾರೆ. ಈ ಆಸ್ತಿ, ಹಣ, ಅಂತಸ್ತು, ಮದುವೆ, ಮಕ್ಕಳು ಏನು ಇಲ್ಲ, ಭಗವಂತನೇ ಎಲ್ಲ. ನಾವು ಅಂದ್ರೆ ಅವ್ರು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ರೀತಿ. ನಾನು ಇಲ್ಲಿ ಸನ್ಯಾಸಿಯವರು ಸರಿ ಇಲ್ಲ ಅಂತ ಹೇಳ್ತಿಲ್ಲ, ಸಂಸಾರಿಗಳು ಸರಿ ಅಂತಾನು ಹೇಳ್ತಿಲ್ಲ. ಇಲ್ಲಿ ಅರ್ಥ ಮಾಡಿಸ್ತಾ ಇದ್ದೀನಿ. ಇಬ್ರು ವ್ಯಕ್ತಿಗಳು, ಒಬ್ರು ಸನ್ಯಾಸಿ, ಇನ್ನೊಬ್ರು ಸಂಸಾರಿ. ನೀವು ಅವ್ರ ಹತ್ರ ಹೋಗಿ ಬದುಕನ್ನು ಕೇಳಿದಾಗ ಅವರಿಗೆ ಗೊತ್ತಿರತಕ್ಕಂಥ ರೀತಿಯಲ್ಲಿ ನಿಮಗೆ ಬದುಕಿನ ಬಗ್ಗೆ ವರ್ಣನೆ ಮಾಡಿ ಹೇಳ್ತಾರೆ. ಅದೇ ನೀವು ಸಂಸಾರಿಗಳ ಹತ್ರ ಬನ್ನಿ, ಅವ್ರೇನ್ ಹೇಳ್ತಾರೆ? ಹಣ ಮಾಡು, ಆಸ್ತಿ ಮಾಡು, ಮಕ್ಕಳನ್ನ ಹಿಂಗ್ ನೋಡ್ಕೋ, ಹೆಂಡ್ತಿನ ಹಿಂಗ್ ನೋಡ್ಕೋ, ಹಿಂಗ್ ಬದುಕು, ಈ ಕಾರ್ ತಗೋ, ಇದೆಲ್ಲ ಹೇಳ್ತಾರೆ. ಸೊ ಇಬ್ರು ಸೇಮ್ ವ್ಯಕ್ತಿಗಳು, ರೂಪ ಬೇರೆ, ಹೆಸರುಗಳು ಬೇರೆ, ಆದ್ರೆ ಯಾಕೆ ಹಿಂಗ್ ಹೇಳಿದ್ರು? ಸಂಸಾರಿಗಳು ಯಾಕೆ ಹಿಂಗ್ ಹೇಳಿದ್ರು? ಬದುಕನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ರೀತಿ. ಸೊ ಇಲ್ಲಿ ಸೇಮ್ ಆಸ್ ಯೂಶುವಲ್, ಒಬ್ಬ ಬಾಳಿ ಚೆನ್ನಾಗಿ ಬದುಕ್ತಾ ಇರ್ತಾನೆ, ಇನ್ನೊಬ್ಬ ಹೆಂಡತಿಗೆ ಹೊಡೆದು ಬಡ್ದು ಕುಡ್ದು ಎಲ್ ಬೇಕಲ್ಲ ಅವನಿಗೆ ದೇಹದ ಮೇಲೆ ಗಾಯಗಳಾಗಿ ಮಾಡಿ ರೋಡಿಗೆ ತಂದು ಮಕ್ಕಳಿಗೆ ಅನಾಥರನ್ನು ಮಾಡಿ ಇಷ್ಟೆಲ್ಲ ಮಾಡ್ತಾರಂದ್ರೆ ಬದುಕನ್ನು ಅವ್ರು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ರೀತಿ, ಅದ್ರ ಮೇಲೆ ಅವ್ರ ಥಾಟ್ ಪ್ರೊಸೆಸ್ ಬಿಲ್ಡ್ ಆಗತ್ತೆ. ಇನ್ನೊಬ್ಬ ವ್ಯಕ್ತಿ ತುಂಬಾ ಚೆನ್ನಾಗಿ ಬಾಳಿ ಬದುಕ್ತಾ ಅಂದ್ರೆ ನಾನು ಚೆನ್ನಾಗಿ ಬದುಕಬೇಕು, ಒಂದು ಸಲ ಅವಕಾಶ ಇದೆ, ನನ್ನ ನಂಬ್ಕೊಂಡು ಇಷ್ಟು ಜೀವಗಳಿದೆ, ಈ ಜೀವಕ್ಕೆ ನಾನು ತುಂಬಾ ಚೆನ್ನಾಗಿ ನೋಡ್ಕೊಬೇಕು, ಇದೆಲ್ಲ ಅವ್ರಿಗೆ ಬರುವಂತ ರೀತಿ. ಅವ್ರು ಅದನ್ನ ಅರ್ಥ ಮಾಡ್ಕೊಂಡ್ರು, ಅದೇ ತರ ಯೋಚನೆ ಬಂತು, ಅದೇ ತರ ಬಾಳಿ ಬದುಕ್ತಾ ಇದ್ದಾರೆ. ಅರ್ಥ ಆಗ್ತಿದ್ಯಾ? I think ನಾನು ಹೇಳ್ತಕ್ಕಂಥ ವಿಚಾರ ನಾನು ಡೈರೆಕ್ಟ್ ಆಗಿ ಮಾತಾಡ್ತೀನಿ, ಅದು ಕತೆ ಕಾದಂಬರಿ ತರ ಏನಾದ್ರು ಎಲ್ಲೆಲ್ಲೋ ಹೊಂಕಣ ಸುತ್ತಿ ಮೈಲಾರಕ್ಕೆ ಬರಲ್ಲ. ಸೊ ಡೈರೆಕ್ಟ್ ಆಗಿ ಏನ್ ವಿಚಾರಗಳಿದೆ ಅದನ್ನ ಪಾಸ್ ಮಾಡುವಂತ ಕೆಲಸ ಮಾಡ್ತಾ ಇದ್ದೀನಿ ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಗೆ, ನನ್ನ ಫ್ಯಾಮಿಲಿಗೆ. ಓಕೆ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮಗೆ ಎಸ್ ಹೇಳ್ತಕ್ಕಂಥ ವಿಚಾರಗಳು ಕರೆಕ್ಟ್ ಅನ್ಸಿದ್ರೆ ಮಾತ್ರ ನೋಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನಂತ ಹೇಳಿದ್ರೆ, ತನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಇವ್ರು ಯೋಚನೆ ಮಾಡುವಂಥದ್ದು ಈ ಕ್ರೂರಿಯಾಗಿ ಯೋಚನೆ ಮಾಡ್ತಾರೆ. ಅವ್ರು ಯೋಚನೆ ಮಾಡೋದು ಮಾತ್ರ ಯಾವ್ದ್ರ ಬಗ್ಗೆ? ತಮ್ಮ ಬಗ್ಗೆ ಮಾತ್ರ, ಸ್ವಾರ್ಥಕ್ಕೆ ಮಾತ್ರ ಯೋಚನೆ ಮಾಡ್ತಾರೆ ಈ ವ್ಯಕ್ತಿಗಳು. ಸ್ವಾರ್ಥಕ್ಕೆ ಯೋಚನೆ ಮಾಡಿದಾಗ ಮಾತ್ರ ಹೆಂಡತಿ ನೆನಪಾಗಲ್ಲ, ಮಕ್ಳು ನೆನಪಾಗಲ್ಲ. ಆ ಪ್ಲೇಸ್ ಅಲ್ಲಿ ಗಂಡ ಅಷ್ಟೇ ಅಂತ ಹೇಳ್ತಿಲ್ಲ, ಹೆಂಡ್ತಿನೂ ಹಂಗೆ ಇರ್ತಾರೆ ಕೆಲವೊಂದ್ ಮನೆಗಳಲ್ಲಿ. ಅವ್ರು ತಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ ಹೆಂಗಸರು. ಗಂಡ ಹಾಳಾಗೋಗ್ಲಿ, ಮಕ್ಕಳು ಹಾಳಾಗೋಗ್ಲಿ, ಅತ್ತೆ ಮಾವ ಹಾಳಾಗೋಗ್ಲಿ, ಬೇಕಾಗಿಲ್ಲ, ನಾನ್ ಮಾತ್ರ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡುವಂತ ಹೆಣ್ಮಕ್ಳು ಇದ್ದಾರೆ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ಈ ತರದೊಂದು ಆಟಿಟ್ಯೂಡ್ ಇರುತ್ತೆ ಅವರಲ್ಲಿ, ಈ ತರದ ಥಾಟ್ ಪ್ರೊಸೆಸ್ ಬಿಲ್ಡ್ ಆಗಿರುತ್ತೆ, ಈ ತರದ ಪರಿಸ್ಥಿತಿಗಳ ಮಧ್ಯೆ ಬದುಕಿರ್ತಾರೆ, ಅಂಡ್ ಅಂತ ವ್ಯಕ್ತಿಗಳೊಟ್ಟಿಗೆ ಬದುಕಿರ್ತಾರೆ, ಅವ್ರಿಗೆ ಹಂಗೆ ಅರ್ಥ ಆಗ್ತಾ ಹೋಗುತ್ತೆ ಬದುಕು. ಸೊ then ಇವ್ರು ಹಿಂಗೆ ರಿಫ್ಲೆಕ್ಟ್ ಆಗ್ತಾ ಹೋಗ್ತಾರೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನಂದ್ರೆ ಕೆಟ್ಟವರ ಸಹವಾಸ ಮಾಡ್ತಾರೆ. ಕೆಟ್ಟವರು ಅಂದ್ರೆ ಯಾರು? ಇದೇ ವರ್ಗದ ಜನ. ಕೆಟ್ಟವರು ಅಂದ್ರೆ ಅವರು ಬೇರೆ ಏನು ಅಲ್ಲ, ಇದೇ ತರದ ಯೋಚನೆ ಮಾಡುವಂತ ಕೆಟ್ಟ ಯೋಚನೆ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಂಡು ಕೆಟ್ಟದ್ದನ್ನ ರಿಫ್ಲೆಕ್ಟ್ ಮಾಡುವಂತ ಜನಗಳ ವ್ಯಕ್ತಿತ್ವ ಜೊತೆಗೆ ಇವ್ರು ಬೆರ್ತಿರ್ತಾರೆ. ಅವಾಗ ಅವ್ರಿಗೆ ಕಾಣೋದು ಒಂದೇನೆ. ಈಗ ನೋಡಿ, ಒಂದ್ ಸಿನಿಮಾ ನೋಡ್ತೀರಿ, ಆ ಸಿನಿಮಾ ನೋಡ್ಬೇಕಾದ್ರೆ ಆ ಸಿನಿಮಾದಲ್ಲಿ ಬರ್ತಕ್ಕಂಥ ಹೀರೋ ಅಥವಾ ಹೀರೋಯಿನ್ಸ್ ಅಥವಾ ಒಂದು ಒಳ್ಳೆ ಪಾತ್ರ, ಅದು ರಿಫ್ಲೆಕ್ಟ್ ಮಾಡ್ತಿರ್ಬೇಕಾದ್ರೆ ನಾವ್ ಹಿಂಗ್ ಆಗ್ಬೇಕು, ಒಳ್ಳೆಯವ್ರಾಗ್ಬೇಕು, ಹಿಂಗ್ ಬದುಕಬೇಕು. ಆ ಸಿನಿಮಾ ನೋಡಿದಾಗ, ಈ ಎಕ್ಸಾಂಪಲ್ ವಿಷ್ಣುವರ್ಧನ್ ಸರ್ ಅವ್ರದ್ದು ಯಜಮಾನ ಮೂವಿ ನೋಡಿದಾಗ ಒಂದು ಫ್ಯಾಮಿಲಿ ಅಂದ್ರೆ ಹೆಂಗ್ ಬದುಕ್ಬೇಕು, ನಾವು ಕೆಟ್ಟ ಗುಣಗಳನ್ನ ತೆಗೆದು ಲೈಕ್ ಅದನ್ನ ಬಿಟ್ಟು ಹಾಕಿ ಒಳ್ಳೆತನ ಬದುಕ್ಬೇಕು ಅನ್ಸುತ್ತೆ. ಅದೇ ನೆಕ್ಸ್ಟ್ ನಿಂದ ಯಾವ್ದೋ ಸೀರಿಯಲ್ ನೋಡಿದಾಗ ನಾನ್ ಸ್ವಾರ್ಥಿಯಾಗಿ ಬದುಕ್ಬೇಕು ಅಂತ ಅನ್ಸುತ್ತೆ. ಇಲ್ಲಿ ನಾವು ಯಾವ್ದನ್ನ ಜಾಸ್ತಿ ನೋಡ್ತೀವಿ, ಯಾರ ಸಹವಾಸ, ಯಾವ ವ್ಯಕ್ತಿತ್ವದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಸಹವಾಸ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಒಬ್ಬ ವ್ಯಕ್ತಿ ಕ್ರೂರವಾಗಿ ಹೇಗ್ ಬಿಹೇವ್ ಮಾಡ್ತಾನೆ ಅನ್ನೋದಕ್ಕೆ. ಓಕೆ, I think ಈ ವಿಡಿಯೋ ಒಳಗಡೆ ಬೆಸ್ಟ್ ಎಕ್ಸಾಂಪಲ್ಸ್ ಸಿಂಪ್ಲಿ ಆಗಿ ನಾನು ನಿಮ್ಗೆ ಅರ್ಥ ಮಾಡಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ. ಅಂಡ್ ಏನ್ ಅನ್ಸುತ್ತೆ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋಗೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you. And ಹೋಗೋಕ್ಕಿಂತ ಮುಂಚೆ ಒಂದ್ ಮಾತೇನಂದ್ರೆ, ಕೌನ್ಸಿಲಿಂಗ್ ಬೇಕಂದ್ರೆ ಸೊ ಬಹಳ ಜನ 500 ರುಪೀಸ್ ಜಾಸ್ತಿ ಆಗೋಯ್ತು ಅಂತ ಹೇಳ್ತಾರೆ. 45 ಮಿನಿಟ್ಸ್ ಟೈಮ್ ಇರುತ್ತೆ, 300 ರುಪೀಸ್ ಕೌನ್ಸಿಲಿಂಗ್ ಫೀಸ್ ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಬಹುದು. ಕಡಿಮೆ ಲೈಕ್ ಜನಗಳಿಗೆ ಯೂಸ್ ಆಗ್ಲಿ ಅನ್ನೋ ಇಂಟೆನ್ಷನ್ ಅಷ್ಟೇ. Because ನಾನು ಕೌನ್ಸಿಲಿಂಗ್ ಮಾಡುವಂಥದ್ದು ಯಾವುದೇ ರೀತಿ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಹಾಕಲ್ಲ. ಅವರ ರೆಸ್ಪಾನ್ಸ್ ಏನಿರುತ್ತೆ, ಲೈಕ್ ಒಂದು ರೆಸ್ಪೆಕ್ಟ್ ಏನಿರುತ್ತೆ, ಅದನ್ನ ಪಬ್ಲಿಕ್ ಅಲ್ಲಿ ಹಾಕ್ಬಿಟ್ಟು ನಾನು ತೆಗೆಯುವಂತ ಕೆಲಸ ಮಾಡಲ್ಲ ಅವ್ರ ರೆಸ್ಪೆಕ್ಟ್ ನ. ಸೊ ಅವ್ನ ಕಾರಣಕ್ಕೆ ಪರ್ಸನಲ್ ಟೈಮ್ ಕೊಡ್ತೀನಿ. ಸೊ ಅದಕ್ಕೋಸ್ಕರ ಫೀಸ್ ಇರುತ್ತೆ. ದಯವಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡಿ, ಯಾವುದೇ ರೀತಿ ಇದು ಪಬ್ಲಿಕ್ ಬರಲ್ಲ ಅಂತ ಹೇಳ್ತಾ, ಅಂಡ್ ಇದೇ ತರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.